ರಸ್ತೆ ಬದಲಾವಣೆಗಳ ಬಗ್ಗೆ.
ಯಾವ ಕಡೆ ಹೇಗೆ ಬಸ್ ಹಾಕಬೇಕಂತ ಹೇಳುವುದನ್ನು ನಾವು ತಿಳಿಸಿದ್ದೇವೆ. ಅವರು ಇವತ್ತು ಪತ್ರಿಕೆಯಲ್ಲಿ ಅದನ್ನು ಪ್ರಕಟಣೆ ಮಾಡಿದ್ದಾರೆ. ನೀವು ನಿಮ್ಮ ವಾಹನವನ್ನು ಮನೆಯಲ್ಲಿಟ್ಟೆ ನೀವು ದೇವಸ್ಥಾನಕ್ಕೆ ಕಾಲ್ನಡಿಗೆ ಮುಖಾಂತರ ಬಂದ್ರೆ ನಮಗೆ ಬಹಳ ಒಳ್ಳೆಯದು. ಕಳೆದ ಸಲ ಮುರದಲ್ಲಿ ಒಂದು ಡೆತ್ ಆಗಿದೆ.
ಪ್ರಮುಖವಾಗಿರುವಂತಹ ಪಾರ್ಕಿಂಗ್ ಪ್ಲೇಸ್ಗಳ ಬಗ್ಗೆ ಹೇಳುವುದಾದ್ರೆ?
ಒಂದು ಅಲ್ಲಲ್ಲಿ ಅಲ್ಲಿ ಇಲ್ಲೆಲ್ಲ ಒಂದು 10 ಸೆನ್ಸು ಯಾರಾದ್ರೂ ಸೈಟ್ ಗೀಟ್ ಇದ್ದರ ಹತ್ರ ನಾವು ಕೇಳಿದ್ದೇವೆ. 16, 17ಕ್ಕೆ ನಿಲ್ಲಿಸಿದ್ರೆ ಏನು ಮಾತಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿ.
ಮತ್ತೆ ರಥೋತ್ಸವದ ವ್ಯವಸ್ಥೆಗಳು ಹೇಗೆ ಅಂತ ಅದ್ರ ಬಗ್ಗೆ.
ಕಳೆದ ಸಲ 68 ಇತ್ತು, ತಪ್ಪುಗಳಾಗಿದೆ ಅಲ್ಲಿ, ಅದನ್ನು ನಾವು ತಿದ್ದುಕೊಂಡಿದ್ದೇವೆ. ಈ ಸಲ 200ಕ್ಕಿಂತ ಜಾಸ್ತಿ ಆಗಿಯೇ ಆಗ್ತದೆ. ಮ್ಯಾಟಿಯ ವ್ಯವಸ್ಥೆ, ಅರ್ಚಕರು ಬರ್ತಾರೆ, ಅವರ ರಾಶಿ ನಕ್ಷತ್ರ ಹೇಳಿ ಸಂಕಲ್ಪ ಮಾಡಿ ಅವರನ್ನು ಕೂತುಗೊಳಿಸುವ ವ್ಯವಸ್ಥೆ, ಸಿಡಿಮದ್ದಿನ ವ್ಯವಸ್ಥೆ. ನಾವು ಒಂದು ತಪ್ಪು ಮಾಡಿದರೆ ಮತ್ತೆ ಮಾಡುವುದಿಲ್ಲ, ಅದನ್ನು ತಿದ್ದಿಕೊಂಡು ಸರಿ ಮಾಡುವಂಥ ವ್ಯವಸ್ಥೆ ಆಗ್ತದೆ.
ಸಿಸಿ ಕ್ಯಾಮೆರಾ ಕೂಡ ಅಳವಡಿಸಿದ್ದೀರಾ?
ಕದಿಯುವ ಕೂಡ ಅಷ್ಟು ಜಾಗ್ರತೆ ಆಯ್ತಾನೆ. ಕೌಂಟ್ರಲ್ಲಿ ಅಕ್ಕ ಈ ಬ್ಯಾಗ್ ಹೊರ ಇಪ್ಪಡು ಅಂತ ಹೇಳಿದರೆ ಅದನ್ನು ನೋಡುವಂಥ ವ್ಯವಸ್ಥೆ ಕೂಡ ಅಲ್ಲಿ ಉಂಟು. ಎಲ್ಲವೂ ಸಿಸಿ ಕ್ಯಾಮರಾದ ಮೇಲೆ ಹಾಕಿ ಬಿಟ್ಟರೆ ಆಗುವುದಿಲ್ಲ. ಭಕ್ತರಿಗೂ ಜಾಗೃತರಾಗಬೇಕಂತೇಳಿ ನಾನು ಕೇಳಿಕೊಳ್ಳುತ್ತೇನೆ.
ಅವಭೃತ ಸ್ನಾನಕ್ಕೆ ದೇವರ ಹೋಗುವಂತ ಸಂದರ್ಭದಲ್ಲಿ
ಸ್ನಾನಕ್ಕೆ ಹೋಗುವ ವ್ಯವಸ್ಥೆ ಆಗಬೇಕಾದ್ದು ಟಾಯ್ಲೆಟ್ ವ್ಯವಸ್ಥೆ. ಲಾರಿಯನ್ನು ಮಾಡಿದ್ದೇನೆ, ಅದರಲ್ಲಿ 7-8 ಟಾಯ್ಲೆಟ್ ಇದೆ. ಅದನ್ನು 18ಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗ್ತದೆ. ಬಹಳ ಸ್ವಚ್ಛತೆಯಲ್ಲಿ ಕ್ಲೀನ್ ಆಗಿ ಮಾಡಿದ್ದಾರೆ. ಇನ್ನು ನೋಡಿ, ವಿಶ್ವಕಣ್ಣಿ 15,000 ಜನ ಸೇರಿದ್ದಾರೆ. ಸೇವೆಗಳು ಕೂಡ ಜಾಸ್ತಿ ಆಗಿದೆ, ಇದು ಕಾಣಿಕೆ ಕೂಡ ಜಾಸ್ತಿ ಆಗಿದೆ. ಬ್ರಹ್ಮರಥ ಸೇವೆ ದಿನ ಸುಮಾರು ಅಂದಾಜು 50,000 ಜನರ ವ್ಯವಸ್ಥೆ, ಊಟದ ವ್ಯವಸ್ಥೆ, ಇನ್ನಿತರ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಮೂಡಬಿದ್ರೆಯಿಂದ ತರಿಸಿ ಎರಡು ದೊಡ್ಡ ಫ್ಯಾನ್ ಅನ್ನು ಹಾಕುವಂತ ವ್ಯವಸ್ಥೆ ಆಗಿದೆ. ನಮ್ಮ ಮಂಡ್ಯ, ಮೈಸೂರು ಆ ಭಾಗದಿಂದೆಲ್ಲ ತರಕಾರಿ ಬಂದಿದೆ. ಕ್ಯಾರೆಟ್ ಹಲ್ವಾ, ಕ್ಯಾರೆಟ್ ಪಾಯಸ, ಬೀಟ್ರೂಟ್ ಹಲ್ವಾ, ಈಗ ಕ್ಯಾಬೇಜ್ ಜಾಸ್ತಿ ಬಂದ್ರೆ ಪಲ್ಯ, ಅದರ ಒಡ್ಡೆ. ಗದ್ದೆ ಬೇಸಾಯ ಈ ಹಿಂದಿನ ಸಮಿತಿ ಮಾಡಿತ್ತು ಅಂತೇಳಿ ಈ ಸಮಿತಿಯು ಮಾಡಿತ್ತು. ಮೊನ್ನೆ ನನಗೆ ಬಹಳ ಬೇಸರ ಆಯ್ತು. ಯಾಕಂತ ಹೇಳಿದ್ರೆ ಗದ್ದೆ ಮಾಡಿದಿಂದ 2 ಲಕ್ಷ ಲಾಸು, ವಾಪಸ್ಸು ಅಲ್ಲಿ ಅಂಗಡಿ ಇಡ್ಲಿಕ್ಕೆ ಗೊತ್ತಿಲ್ಲ. ಅಂಗಡಿ ರಥೋತ್ಸವ ಮಾಡುವಲ್ಲೆಲ್ಲ ಗದ್ದೆ ಮಾಡಿದರೆ ಈಗ ಕಷ್ಟ ಆಗ್ತದೆ ನೋಡಿ. ಇದರಲ್ಲೆಲ್ಲ ಭಕ್ತಾದಿಗಳು ಸಹಕರಿಸಬೇಕಷ್ಟೇ ವಿನ ನಮ್ಮ ವ್ಯವಸ್ಥಾಪನಾ ಸಮಿತಿಯಿಂದ ಮಾತ್ರ ಏನು ಮಾಡಲಿಕ್ಕೆ ಆಗುದಿಲ್ಲ. ಅವರಿಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಸುದ್ದಿ ಟ್ರಸ್ಟಿನ ವತಿಯಿಂದ ಮಹಾಲಿಂಗೇಶ್ವರ ದೇವಸ್ಥಾನದ ಸಹಯೋಗದೊಂದಿಗೆ ಮಾಹಿತಿ ಕೊಡುವಂತ ಕೆಲಸವನ್ನು ಅಲ್ಲಿ ಮಾಡ್ತಾರೆ.
ಹತ್ತೂರು ಒಡೆಯ ಪುತ್ತೂರು ಮಹತ್ವಬಾರ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವದ ಸಂಭ್ರಮದಲ್ಲಿ ನಾವಿದ್ದೇವೆ. ಕ್ಷೇತ್ರದಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಲಾಗಿದೆ. ಹಾಗೆಯೇ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಜಾತ್ರೋತ್ಸವದ ಸಂಭ್ರಮದ ಬಗ್ಗೆ ಈ ಹಿಂದೆ ನಾವು ಹಲವಾರು ಸ್ಟೋರಿಗಳನ್ನ ಮಾಡಿ ನಿಮ್ಮ ಮುಂದೆ ಮಾಹಿತಿಯನ್ನ ಇಟ್ಟಿದ್ವಿ. ಹಾಗೇನೆ ಇದೀಗ ಏಪ್ರಿಲ್ 16ನೇ ತಾರೀಕಿಗೆ ದಂಡನಾಯಕ ಉಳ್ಳಾಲ್ತಿ ಅಮ್ಮನ ಭಂಡಾರ ಆಗಮನ ಆಗ್ಲಿಕ್ಕಿದೆ ಕ್ಷೇತ್ರಕ್ಕೆ. ಅದರ ಜೊತೆಗೇನೆ 17ನೇ ತಾರೀಕಿಗೆ ಬ್ರಹ್ಮ ರಥೋತ್ಸವ ನಡೀಲಿಕ್ಕಿದೆ. ಈ ಒಂದು ಸಂದರ್ಭದಲ್ಲಿನ ವ್ಯವಸ್ಥೆಗಳು ಯಾವ ರೀತಿಯಾಗಿ ಆಗಿದೆ, ಹಾಗೇನೆ ಹತ್ತೂರಿನಿಂದ ಆಗಮಿಸುವಂತಹ ಭಕ್ತರಿಗೆ ಯಾವುದೇ ರೀತಿಯಾದ ಸಮಸ್ಯೆಗಳು ಆಗಬಾರ್ದು ಅನ್ನುವಂಥ ಉದ್ದೇಶದಿಂದಾಗಿ ವ್ಯವಸ್ಥಿತವಾದ ರೀತಿಯಾಗಿ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡಬೇಕು. ನಮ್ಮ ಜೊತೆಗೆ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಪಂಜಗುಡ್ಡೆ ಈಶ್ವರ ಭಟ್ ಸರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಜಾತ್ರೋತ್ಸವದಲ್ಲಿ ತುಂಬಾನೇ ಬ್ಯುಸಿ ಆಗಿದ್ದೀರಾ ಸರ್. ಇದರ ನಡುವೆ ಕೂಡ ಭಕ್ತರಿಗೆ ಮಾಹಿತಿಯನ್ನ ಕೊಡಬೇಕು ಅನ್ನುವಂಥ ಉದ್ದೇಶ.
ರಸ್ತೆ ಬದಲಾವಣೆಗಳ ಬಗ್ಗೆ ಎಲ್ಲೆಲ್ಲ ಅದರ ವ್ಯವಸ್ಥೆಗಳು ಹೇಗಿದೆ?
ನಾವು ಟ್ರಾಫಿಕ್ನವರನ್ನು ಬರಲಿಕ್ಕೆ ಹೇಳಿ ಇಲ್ಲಿ ಮೀಟಿಂಗ್ ಮಾಡಿದ್ದೇವೆ. ಮೀಟಿಂಗ್ ಮಾಡಿ ಯಾರು ಎಷ್ಟು ಈ ಬ್ರಹ್ಮರಥ ಎಳೆದಾದ ನಂತರ ಬಡವರಿಗೆ ಅವರಿಗೆ ಸ್ವಂತ ವಾಹನ ಇರುವುದಿಲ್ಲ, ದೂರಕ್ಕೆ ಹೋಗಲಿಕ್ಕೆ ಕಷ್ಟ ಆಗ್ತದೆ. ಯಾವ ಕಡೆ ಹೇಗೆ ಬಸ್ಸು ಹಾಕಬೇಕಂತ ಹೇಳುವುದನ್ನು ನಾವು ತಿಳಿಸಿದ್ದೇವೆ. ಹಾಗೆ ಅವರು ಇವತ್ತು ಪತ್ರಿಕೆಯಲ್ಲಿ ಅದನ್ನು ಪ್ರಕಟಣೆ ಮಾಡಿದ್ದಾರೆ. ಇವತ್ತಿನ ಪತ್ರಿಕೆಯಲ್ಲಿ ಯಾವ ಕಡೆ ಎಷ್ಟು ಬಸ್ಸು ಎಷ್ಟು ಗಂಟೆಗೆ ಇದೆ ಅಂತೇಳಿ. ಹೆಚ್ಚಿನವರು ರಥೋತ್ಸವ ಆದ ನಂತರ ಹೋಗುದು. ಸಾಧಾರಣ ಇವತ್ತಿನ ಪೇಪರಲ್ಲಿ ಪತ್ರಿಕೆಯಲ್ಲಿ ಉಂಟು, ಸುದ್ದಿ ಪತ್ರಿಕೆಯಲ್ಲಿ ಯಾವ ಕಡೆ ಎಷ್ಟು ಹೊತ್ತಿಗೆ ಬಸ್ಸು ಹೋಗ್ತದಂತ ಹೇಳುವುದನ್ನು. ಮತ್ತು ಅವರಿಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಸುದ್ದಿ ಟ್ರಸ್ಟಿನ ವತಿಯಿಂದ ಮಹಾಲಿಂಗೇಶ್ವರ ದೇವಸ್ಥಾನದ ಸಹಯೋಗದೊಂದಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ಅಲ್ಲಿ ಮಾಡ್ತಾರೆ. ಬಹಳ ಅಚ್ಚುಕಟ್ಟಾಗಿ ನಿನ್ನೆ ನಾನು ಕೆಲವರ ಹತ್ರ ಎಲ್ಲ ಕೇಳಿದೆ. ಬಸ್ಸಿನ ಬಗ್ಗೆ ಮಾತ್ರ ಅಲ್ಲ, ಬೇರೆ ಮಾಹಿತಿ ಬೇಕಾದರೂ ಕೊಡ್ತಾರೆ, ಬಸ್ಸಿನ ಬಗ್ಗೆ ಕೂಡ ಕೊಡ್ತಾರೆ. ಮತ್ತು ನಾನು ಇದು ಪ್ರಥಮವಾಗಿ ಇದು ಪುತ್ತೂರಿನ ಸಿಟಿ, ಪುತ್ತೂರಿನ ಸಿಟಿ ಉಂಟಲ್ಲ, ಸಾಧಾರಣ ಒಂದು ಬೊಳುವಾರಿಂದ ದರ್ಬೆಯವರೆಗೆ ಅಷ್ಟು ಭಕ್ತಾದಿಗಳಲ್ಲಿ ನನ್ನದೊಂದು ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ನನ್ನದೊಂದು ನಮ್ರ ವಿನಂತಿ. ನೋಡಿ, ಪೇಟೆಯಲ್ಲಿ ಈಗ ಎಲ್ಲರ ಹತ್ರ ವಾಹನ ಇಲ್ಲದವರು ಭಾರಿ ಕಡಿಮೆ, ಎಲ್ಲರ ಹತ್ರ ಕೂಡ ವಾಹನ ಉಂಟು. ನೀವು ನಿಮ್ಮ ವಾಹನವನ್ನು ಮನೆಯಲ್ಲಿಟ್ಟೇ ನೀವು ದೇವಸ್ಥಾನಕ್ಕೆ ಕಾಲ್ನಡಿಗೆ ಮುಖಾಂತರ ಬಂದರೆ ನಮಗೆ ಬಹಳ ಒಳ್ಳೆಯದು. ಯಾಕೆ ಎಷ್ಟೋ ದೂರದಿಂದ ಎಷ್ಟೋ ವಾಹನಗಳು ಬರ್ತವೆ, ಅವರಿಗೆ ನಿಲ್ಲಿಸುವಂಥ ಅವಕಾಶವನ್ನು ದಯಮಾಡಿ ನೀವು ಕೊಡಬೇಕಂತೇಳಿ ನಿಮ್ಮ ಹತ್ರ ಈ ಸಂದರ್ಭದಲ್ಲಿ ನಾನು ವಿನಂತಿಸುತ್ತೇನೆ. ಮತ್ತು ಹೆಚ್ಚು ಟೂ ವೀಲರ್ಗಳು, ಫೋರ್ ವೀಲರ್ಗಳೆಲ್ಲ ಬರುವಾಗ ಬಹಳ ಜಾಗರೂಕತೆಯಿಂದ ಬನ್ನಿ. ಕಳೆದ ಸಲ ಮುರದಲ್ಲಿ ಒಂದು ಡೆತ್ ಆಗಿದೆ, ಆ ಒಂದು ನೆನಪು ಇನ್ನೂ ನನಗೆ ಹೋಗಲಿಲ್ಲ ನನ್ನ ಮನಸ್ಸಲ್ಲಿ. ಆದ ಕಾರಣ ಬಹಳ ಹೊತ್ತು ನೋಡಿ, ಎಷ್ಟೊತ್ತಿಗೆ ಬರುವಾಗ ಹೋಗುವಾಗೆಲ್ಲ ಸರಿಯಾಗಿ ನೋಡಿ ಡ್ರೈವಿಂಗ್ ಮಾಡಿ ಬನ್ನಿ. ಹಾಗೆ ನಮ್ಮ ಪುತ್ತೂರಿನ ಸಿಟಿಯ ಎಲ್ಲ ಭಕ್ತಾದಿಗಳು ಇದರಲ್ಲಿ ಸಹಕರಿಸಬೇಕು. ನಿಮ್ಮ ವಾಹನವನ್ನು ತರದೆ ಬೇರೆ ಊರಿನ ವಾಹನದವರಿಗೆ ನಿಲ್ಲಿಸುವಂಥ ಅವಕಾಶವನ್ನು ನೀವು ಮಾಡಿಕೊಡ್ತೀರಂತ ಹೇಳುವ ನಂಬಿಕೆ ನನಗುಂಟು.
ಪ್ರಮುಖವಾಗಿರುವಂತಹ ಪಾರ್ಕಿಂಗ್ ಪ್ಲೇಸ್ಗಳ ಬಗ್ಗೆ ಹೇಳುವುದಾದ್ರೆ
ನೋಡಿ, ಈಗ ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಹತ್ರ, ಮತ್ತೆ ನಮ್ಮ ಬೋರ್ಡ್ ಹೈಸ್ಕೂಲ್ನ ಗ್ರೌಂಡು, ಮತ್ತೆ ಒಂದು ಅಲ್ಲಲ್ಲಿ ಒಂದು ಬೊಳುವಾರ ಕಡೆ ಅಲ್ಲಿ ಇಲ್ಲೆಲ್ಲ ಒಂದು 10 ಸೆನ್ಸು ಯಾರಾದರೂ ಸೈಟ್ ಗೀಟ್ ಇದ್ದರ ಹತ್ರ ನಾವು ಕೇಳಿದ್ದೇವೆ. ಯಾರಾದರೂ ಈ ದಿವಸ ವಾಹನ 16, 17ಕ್ಕೆ ನಿಲ್ಲಿಸಿದರೆ ಏನು ಮಾತಾಡಲಿಕ್ಕೆ ಹೋಗಬೇಡಿ ಅಂತೇಳಿ. ಹಾಗೆ ಎಲ್ಲ ಭಕ್ತಾದಿಗಳು ಎಲ್ಲರೂ ಕೂಡ ವ್ಯಾಪಾರಸ್ಥರು ಎಲ್ಲ ಅವರವರ ಜಾಗೆಯಲ್ಲಿ ನಿಲ್ಲಿಸುವಂಥ ಹೆಚ್ಚಿನ ಸಂಖ್ಯೆಯ ಜನರು ಬರುವ ನಿರೀಕ್ಷೆಯಲ್ಲಿದೆ. ಆದ ಕಾರಣ ಎಲ್ಲರ ಹತ್ರ ನಾನು ನಿಮ್ಮ ನಿಮ್ಮ ಜಾಗೆಯಲ್ಲಿ ಒಂದು ವ್ಯವಸ್ಥಿತ ರೂಪದಾಗಿ ನಿಲ್ಲಿಸಲಿಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು, ಎಲ್ಲ ಭಕ್ತಾದಿಗಳು ಸಹಕಾರ ಕೊಡಬೇಕು. ಹಾಗೆ ಪ್ರತಿಯೊಂದು ವಾಹನಗಳು ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ ನಿಲ್ಲಿಸುವಾಗ ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು. ಅವರ ವಾಹನ ಕೆಲವು ಜನ ಬೇಗ ಹೋಗ್ತಾರೆ, ಯಾಕೆ ಇಲ್ಲದಿದ್ದರೆ ಏನಾದರೂ ಒಂದು ಘಟನೆ ಆಗ್ತದೆ, ಎಲ್ಲಾದರೂ ಯಾರಿಗಾದ್ರೂ ಸೌಖ್ಯ ಇರುವುದಿಲ್ಲ. ಹಾಗೆಲ್ಲ ಇರುವಾಗ ಪ್ರಾಬ್ಲಮ್ ಬರ್ತದೆ. ನಿಲ್ಲಿಸುವಾಗ ನಾವು ಯೋಚನೆ ಮಾಡಿ ನಿಲ್ಲಿಸಬೇಕು. ಇದರಲ್ಲಿ ಎಲ್ಲ ಭಕ್ತಾದಿಗಳು ಸಹಕರಿಸಬೇಕಷ್ಟೇ ವಿನ ನಮ್ಮ ವ್ಯವಸ್ಥಾಪನಾ ಸಮಿತಿಯಿಂದ ಮಾತ್ರ ಏನು ಮಾಡಲಿಕ್ಕೆ ಆಗುದಿಲ್ಲ. ಇದಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕಂತೇಳಿ ನಾನು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೇನೆ.
ಓಕೆ, ಹಾಗೇನೆ ಬ್ರಹ್ಮರಥೋತ್ಸವದ ದಿನ ರಾತ್ರಿ ಎಷ್ಟು ಸಂಖ್ಯೆಯಲ್ಲಿ ಸೇರ್ತಾರೋ ಹಾಗೇನೆ ಹಗಲು ಕೂಡ ತುಂಬಾ ಜನ ಬರ್ತಾರೆ. ಹಾಗಾಗಿ ಅನ್ನ ಸಂತರ್ಪಣೆ ವ್ಯವಸ್ಥೆಗಳು ಯಾವ ರೀತಿಯಾಗಿದೆ ಮತ್ತೆ ರಥೋತ್ಸವದ ವ್ಯವಸ್ಥೆಗಳು ಹೇಗೆ ಅಂತ ಅದ್ರ ಬಗ್ಗೆ.
ನೋಡಿ, ಬ್ರಹ್ಮರಥ ಸೇವೆ ಕಳೆದ ಸಲ 68ರಿಂದ 68 ಇತ್ತು. ಕೆಲವು ಸಣ್ಣ ಪುಟ್ಟ ತಪ್ಪುಗಳಾಗಿದೆ ಅಲ್ಲಿ, ಅದನ್ನು ನಾವು ತಿದ್ದುಕೊಂಡಿದ್ದೇವೆ ಈ ಸಲ. ಈ ಸಲ ಕಾಲ 200, ಈಗ 182 ಹೆಸರು ಭಕ್ತಾದಿಗಳು ನೋಂದಾಯಿಸಿದ್ದಾರೆ. 200ಕ್ಕಿಂತ ಜಾಸ್ತಿ ಆಗಿಯೇ ಆಗ್ತದೆ. ಅದಕ್ಕೆ ನಾವು ಅಲ್ಲಿ ಕೆಳಗೆ ಮ್ಯಾಟಿ ಹಾಕುವ ವ್ಯವಸ್ಥೆ, ಮತ್ತು ಅಲ್ಲಿ ಚಪ್ಪಲೆಲ್ಲ ಹಾಕಬಾರ್ದಲ್ಲ, ಅಲ್ಲಿ ಬಿಸಿಲಿಗೆ ಬಿಸಿ ಆಗ್ತದೆ, ಆಗ ಮ್ಯಾಟಿಯ ವ್ಯವಸ್ಥೆ, ಮತ್ತು ಚಯರುಗಳು, ಅವರಿಗೆ ಕೂತು ಅಲ್ಲಿ 4-5 ಜನ ವೈದಿಕರು ಅರ್ಚಕರು ಬರ್ತಾರೆ, ಅವರ ರಾಶಿ ನಕ್ಷತ್ರ ಹೇಳಿ ಸಂಕಲ್ಪ ಮಾಡಿ ಅವರನ್ನು ಕೂತುಗೊಳಿಸುವ ವ್ಯವಸ್ಥೆ, ಬ್ರಹ್ಮರಥ ಇಳಿಯುವಾಗ ನೋಡುವ ವ್ಯವಸ್ಥೆ, ಸಿಡಿಮದ್ದಿನ ವ್ಯವಸ್ಥೆ, ಬಹಳ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಅದನ್ನು ನಾವು ನಾಲ್ಕು 17ನೇ ತಾರೀಕಿಂದ ಮಾಡ್ತೇವೆ. ಅದು ಮೊದಲು ಮಾಡಿದ ಕೆಲವು ತಪ್ಪುಗಳು ನಮಗೆ ಗೊತ್ತಾಗಿದೆ. ಆದ್ದರಿಂದ ಪ್ರತಿಯೊಂದು ದೇವಸ್ಥಾನದ ಕೆಲಸ ಕಾರ್ಯಗಳು ನಾವು ಒಂದು ತಪ್ಪು ಮಾಡಿದರೆ ಮತ್ತೆ ಮಾಡುವುದಿಲ್ಲ, ಅದನ್ನು ತಿದ್ದಿಕೊಂಡು ಸರಿ ಮಾಡುವಂಥ ವ್ಯವಸ್ಥೆ ಆಗ್ತದೆ.
ಓಕೆ ಸರ್, ಎಲ್ಲ ಭಾಗಗಳಲ್ಲೂ ಸಿಸಿ ಕ್ಯಾಮೆರಾ ಕೂಡ ಅಳವಡಿಸಿದ್ದೀರಾ?
ಹೌದು.
ಅದ್ರ ಬಗ್ಗೆ?
ನೋಡಿ, ಪ್ರತಿಯೊಂದು ಕಡೆ ಕೂಡ ಏನು ಆ ಘಟನೆ ಆದರೂ ನಮಗೆ ಸಿಸಿ ಕ್ಯಾಮರಾದಲ್ಲಿ ಗೊತ್ತಾಗಬೇಕು. ನೋಡಿ, ಕದಿಯುವ ಕೂಡ ಅಷ್ಟು ಜಾಗ್ರತೆ ಆಯ್ತಾನೆ. ಮೊನ್ನೆ ಒಂದು ಭಕ್ತರು ಬರುವಾಗ ಒಂದು ಹೆಂಗಸು, ಅದು 27 ವರ್ಷದ ಹೆಂಗಸು ಆಗಿರಬೇಕು, ನನ್ನ ಬ್ಯಾಗು ಕಾಣುವುದಿಲ್ಲ ಅಂತೇಳಿ ಬಂದರು. ಅವರು ದೇವಸ್ಥಾನದ ಒಳಗೆ ಹೋಗುವಾಗ ಬ್ಯಾಗನ್ನು ನಾವು ಕೂಡ ಸ್ವಲ್ಪ ಜಾಗ್ರತೆಗಳಿರಬೇಕು. ಇದು ಅಲ್ಲಿ ಹೊರ ಚಾವಡಿಯಲ್ಲಿ, ಹೊರಗಿನ ಚಾವಡಿಯಲ್ಲಿ ಬ್ಯಾಗ್ ಇಟ್ಟಿದ್ದಾರೆ. ಅವ ಕದಿಯುವಾಗ ಅದರ ಸಿಸಿ ಕ್ಯಾಮರಾದಲ್ಲಿ ಆ ಬ್ಯಾಗ್ ಕದಿಯುವುದೇ ಕಾಣುವುದಿಲ್ಲ, ಕಂಬ ಅಡ್ಡ ಬರ್ತದೆ, ಹೀಗೆಲ್ಲ ಆಗ್ತದೆ. ಅವ ಕೂಡ ಅಷ್ಟು ಜಾಣ್ಮೆಯಿಂದ ತೆಗೆದಿದ್ದಾನೆ. ನಾವು ಕೂಡ ಅಲ್ಲಿ ಸಸರಾಯಿತು, ಸ್ವಲ್ಪ ಹೊರಗೆ ಬ್ಯಾಗನ್ನು ಯಾರಾದರೂ ಇಡ್ತಾರೆ, ಅಲ್ಲಿ ನಮ್ಮ ಕೌಂಟ್ರ್ ಉಂಟು, ಆ ಕೌಂಟ್ರಲ್ಲಿ ಅಕ್ಕ ಈ ಬ್ಯಾಗ್ ಹೊರ ಇಪ್ಪಡು ಅಂತ ಹೇಳಿದರೆ ಅದನ್ನು ನೋಡುವಂಥ ವ್ಯವಸ್ಥೆ ಕೂಡ ಅಲ್ಲಿ ಉಂಟು. ಆದ ಕಾರಣ ಜಾಗೃತಕರಾಗಬೇಕು. ಸಿಸಿ ಕ್ಯಾಮರಾ ಉಂಟಂತೇಳಿ ಎಲ್ಲವೂ ಸಿಸಿ ಕ್ಯಾಮರಾದ ಮೇಲೆ ಹಾಕಿ ಬಿಟ್ಟರೆ ಆಗುವುದಿಲ್ಲ. ಭಕ್ತರು ಜಾಗೃತರಾಗಬೇಕಂತೇಳಿ ನಾನು ಕೇಳಿಕೊಳ್ಳುತ್ತೇನೆ.
ಓಕೆ ಸರ್, ಹಾಗೇನೆ ಕೊನೆಯದಾಗಿ ಅವಭೃತ ಸ್ನಾನಕ್ಕೆ ದೇವರ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ.
ಅಲ್ಲಿ ನೋಡಿ, ದಾರಿ ಉದ್ದಕ್ಕೂ ಭಕ್ತರ ಸಂಖ್ಯೆ ದಿವಸ ದಿವಸಕ್ಕೆ ಜಾಸ್ತಿ ಆಗ್ತಾರೆ. ಹೋಗುವಾಗ ಏನಾದರೂ ಅವಘಡ ಸಂಭವಿಸಿದ್ರೆ ಅಗ್ನಿಶಾಮಕ ದಳ ಆಗಲಿ, ಮತ್ತು ನಮ್ಮ ಆಂಬುಲೆನ್ಸ್ನ ವ್ಯವಸ್ಥೆ ಆಗಲಿ, ಮತ್ತು ನೀರು ಬೇಕಾದರೆ ನೀರಿನ ವ್ಯವಸ್ಥೆ ಆಗಲಿ, ಇದನ್ನೆಲ್ಲ ವ್ಯವಸ್ಥಿತ ರೂಪದಲ್ಲಿ ಮಾಡಿದ್ದೇವೆ. ಮೊದಲಲ್ಲಿ ಸ್ನಾನಕ್ಕೆ ಹೋಗುವಾಗ ವ್ಯವಸ್ಥೆ ಆಗಬೇಕಾದ್ದು ಟಾಯ್ಲೆಟ್ ವ್ಯವಸ್ಥೆ. ನಮಗೆ ಅಲ್ಲಿ ಬಂದು ದೊಡ್ಡ ಟಾಯ್ಲೆಟ್ ಕಟ್ಟಿ ಮಾಡುವಂಥ ಸಮಯ ಇಲ್ಲ.
ಅದಕ್ಕೋಸ್ಕರ ನಾನೊಂದು ಲಾರಿಯನ್ನು ಮಾಡಿದ್ದೇನೆ. ಅದರಲ್ಲಿ 7-8 ಟಾಯ್ಲೆಟ್ ಇದೆ. ಅದನ್ನು 18ಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗ್ತದೆ. ಬಹಳ ಸ್ವಚ್ಛತೆಯಲ್ಲಿ ಕ್ಲೀನಾಗಿ ಮಾಡಿದ್ದಾರೆ. ಅದರಲ್ಲಿಯೂ ಮಹಿಳೆಯರಿಗೆ ಮೊದಲ ಪ್ರಾಧಾನ್ಯತೆ. ಅಂದರೆ ಅಲ್ಲಿ ಅವರಿಗೆ ಡ್ರೆಸ್ ಚೇಂಜ್ ಮಾಡಬೇಕಾದ್ರೆ ಮತ್ತು ಅರ್ಚಕರಿಗೆ ಎಲ್ಲ ಸರಿಯಾದ ವ್ಯವಸ್ಥೆಯನ್ನು ಅಲ್ಲಿ ಮಾಡಿದ್ದೇವೆ. ಮತ್ತು ಅದು ನೀರು ಬಂದು ಮೊನ್ನೆ ತೆರೆಯಲ್ಲಿ ಅಲ್ಲಿ ಬಿದ್ದಿದೆ, ಅದನ್ನೆಲ್ಲ ಅಲ್ಲಿಂದ ಅಲ್ಲಿಗೆ ವ್ಯವಸ್ಥೆ ಮಾಡಿದ್ದೇವೆ. ದಾರಿಯಲ್ಲಿ ಯಾರಿಗೂ ಯಾವುದೇ ತೊಂದರೆ ಬಾರದಾಗೆ ವೈದ್ಯಕೀಯ ಇದರಲ್ಲಿ ಆಗಲಿ, ಔಷಧಿಯ ವ್ಯವಸ್ಥೆ ಇದೆಲ್ಲ ನಮ್ಮ ಕಾರ್ಯಕರ್ತರು ತಯಾರಾಗಿದ್ದಾರೆ. ನೋಡಿ, 11ನೇ ತಾರೀಕಿಗೆ ನಮ್ಮ ಮೊನ್ನೆ 10ನೇ ತಾರೀಕಿಗೆ ಕೊಡಿಯೇರುವಂಥ ಕೆಲಸ ದೇವಸ್ಥಾನ ವತಿಯಿಂದ ಆಗಿದೆ. 10ನೇ ತಾರೀಕಿಂದ ಮಾಡಿದ ತಪ್ಪನ್ನು ನಾವು 11ನೇ ತಾರೀಕಿಗೆ ಮಾಡುವುದಿಲ್ಲ, ಅದರಿಂದ ಹೆಚ್ಚು ಚೇತರಿಕೆ ಆಗಿದ್ದೇವೆ. ಇವತ್ತು 15ನೇ ತಾರೀಕು ಬಹಳ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಸಾಗಿದೆ ಅಂತ. ನಿನ್ನೆ ನೋಡಿ, ವಿಷುಕಣಿ 15,000 ಜನ ಸೇರಿದ್ದಾರೆ. ಇದರಿಂದ ಮೊದಲೇ 6,000 5,000 ಜನ ಸೇರಿದ್ದದಂತೆ. ಒಂದು 2,000 ಜನ ಜಾಸ್ತಿ ಹೇಳ್ತಾರೆ. ಇದು 2,000 ಜನ ಜಾಸ್ತಿ ಅಲ್ಲ, ಡಬ್ಬಲ್ ಜನ ಆಗಿದೆ. ಸೇವೆಗಳು ಕೂಡ ಜಾಸ್ತಿ ಆಗಿದೆ, ಇದು ಕಾಣಿಕೆ ಕೂಡ ಜಾಸ್ತಿ ಆಗಿದೆ. ಆದ ಕಾರಣ ನಾವು ಎಲ್ಲದಕ್ಕೂ ಬ್ರಹ್ಮರಥ ಸೇವೆ ದಿನ ಸುಮಾರು ಅಂದಾಜು 50,000 ಜನರ ವ್ಯವಸ್ಥೆ, ಊಟದ ವ್ಯವಸ್ಥೆ, ಇನ್ನಿತರ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಚೇತರಿಕೆ ಅಂದರೆ ಹೇಗೆ ನೋಡಿ, ಅಲ್ಲಿ ಅಷ್ಟು ದೊಡ್ಡ ಹಾಲ್ ಇದ್ದರೂ ಇದು ಶಾಮಿಯಾನವನ್ನೆಲ್ಲ ಹೊರಗೆ ಮಹಿಳಾ ಠಾಣೆಯವರೆಗೆ ಹಾಕಿದ್ದೇವೆ. ಅಲ್ಲಿ ಅವರು ನಿಲ್ಲುವಾಗ ಬಿಸಿಲು ಬರಬಾರ್ದು ಅಂತೇಳಿ ಈಚೆ ಕಡೆ ಕೂಡ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ ನೋಡಿ, ನಿನ್ನೆ ಶಾಸಕರು ಬಂದು ಹೇಳಿದರು 2 ಫ್ಯಾನ್, ದೊಡ್ಡ ಫ್ಯಾನ್ ವ್ಯವಸ್ಥೆ ಮಾಡಿ ಅಂತೇಳಿ. ಮೂಡಬಿದ್ರೆಯಿಂದ ತರಿಸಿ 2 ದೊಡ್ಡ ಫ್ಯಾನನ್ನು ಹಾಕುವಂಥ ವ್ಯವಸ್ಥೆ ಆಗಿದೆ. ಕ್ಲೀನಿಂಗು, ಸ್ವಚ್ಛತೆ, ಇವತ್ತು ಆ ದಿವಸ ಸೌದಿ ಎಷ್ಟು ಬೇಕು ಇದೆಲ್ಲ ಅಂತ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಲ್ಲದೆ ನಮ್ಮ ಅಡಿಗೆಯವರಾದ ಗಣೇಶಣ್ಣ, ಹರೀಶಣ್ಣ ಇವರೆಲ್ಲ ಬಹಳ ಒಳ್ಳೆ ಶುಚಿ. ಪ್ರತಿ ದಿವಸ ಕೂಡ ನಾನು ಅವರ ಹತ್ರ ಇವತ್ತು ಇಷ್ಟು ಜನ ಆಗ್ಬೋದು, ಇವತ್ತಿನ ಬೆಳಿಗ್ಗೆ ತಿಂಡಿ ಎಂಥದ್ದು, ಇವತ್ತಲ್ಲಿ ಎಲ್ಲೆಲ್ಲಿಂದಲ ನಮ್ಮ ಮಂಡ್ಯ, ಮೈಸೂರು ಆ ಭಾಗದಿಂದೆಲ್ಲ ತರಕಾರಿ ಬಂದಿದೆ. ಮೊನ್ನೆ ಮೈಸೂರಿನವರೊಬ್ಬರು 4 ಟನ್ನು ತರಕಾರಿ ತಂದಾಕಿದ್ದಾರೆ. ಕ್ಯಾರೆಟು, ಬೀಟ್ರೂಟ್ ಎಲ್ಲ, ಕ್ಯಾರೆಟ್ ಹಲ್ವಾ, ಕ್ಯಾರೆಟ್ ಪಾಯಸ, ಬೀಟ್ರೂಟ್ ಹಲ್ವಾ, ಈಗ ಕ್ಯಾಬೇಜ್ ಜಾಸ್ತಿ ಬಂದರೆ ಪಲ್ಯ, ಅದರ ಒಡ್ಡೆ, ಇಂಥದ್ದೆಲ್ಲ ನಮೂನೆ ನಮೂನೆ ತಿಂಡಿಯನ್ನು ಅರ್ಚಕರಿಗೆ, ವೈದಿಕರಿಗೆ, ಮತ್ತೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರಿಗೂ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನೋಡಿ, ನಮಗೆ ಒಂದು ಕಾರ್ಯಕ್ರಮ ಕೊಟ್ಟ ನಂತರ ಅದು ತಪ್ಪಾಯ್ತಂತೆ, ಇದು ಅಲ್ಲಿ ಹಾಗೆ ತಪ್ಪಾಗಿದೆ, ಇಲ್ಲಿ ತಪ್ಪಾಗಿದೆ ಅಂತೇಳಿ 20,000 15,000 ಜನ, ಈಗ 10,000 ಜನಕ್ಕೆ ವ್ಯವಸ್ಥೆ ಮಾಡಿದರೆ ಸಡನ್ 20,000 ಆದರೆ ಅದು ಎಲ್ಲಿ ತಪ್ಪಾಯಿತು, ಎಲ್ಲಿ ಎಡವಿದ್ದೇವೆ ಅಂತೇಳಿ ಅದರ ಬಗ್ಗೆ ನಾವು ಆಲೋಚನೆ ಮಾಡ್ತೇವೆ. ನೋಡಿ, ನಿಜವಾಗಿ ಅಲ್ಲಿ ವಸಂತ ಕಟ್ಟೆ ಹತ್ರ 500 ಜನ ಕಟ್ಟೆ ಪೂಜೆ ಉಂಟು. ಅಲ್ಲಿ ಎರಡೆರಡು ಸಲ ಪ್ರಸಾದ ಕೊಡುವ ವ್ಯವಸ್ಥೆ, ಅದು ಒಂದೇ ಪ್ರಸಾದವನ್ನು 2 ಸಲ ಕೊಡುವ ವ್ಯವಸ್ಥೆ ಮಾಡಬಾರ್ದು. ಒಮ್ಮೆ ಅಲ್ಲಿ ಹಣ್ಣು ಕೈ ಕೊಟ್ಟು ಸಂಕಲ್ಪ ಕೊಟ್ಟು ಮಾಡ್ತಾರೆ. ಮತ್ತೆ ಭಕ್ತರೊಬ್ಬರು ಹೇಳಿದ್ರು ಅದು ಮುಡಿಯಿಂದಲೇ ಪುನಃ ಅದಂತೇಳಿ 500 ಜನಕ್ಕೆ 1000 ಜನಕ್ಕೆ ದೇವರು ಹೊರುವರ ಕೈಲಿ ಮುಡಿಯಿಂದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಪುನಃ 2-3 ಅರ್ಚಕರನ್ನು ಇಡುದು, ಅವರು ಕೊಡುದು, ಕೊಟ್ಟ ಪ್ರಸಾದವನ್ನೇ ಪುನಃ ಕೊಡುದು. ಅದನ್ನೆಲ್ಲ ನಾವು ನಿನ್ನೆ ಗಮನಿಸಿದ್ದೇವೆ. ಕೆಲವು ಅದನ್ನೆಲ್ಲ ಮುಂದಿನ ದಿವಸಗಳಲ್ಲಿ ಸರಿ ಮಾಡ್ತೇವೆ. ನೋಡಿ, ಕಟ್ಟೆ ಹತ್ರ ಹೋಗುದು, ಒಬ್ಬರ ದಾರಿಯಲ್ಲಿ ಒಂದು ಕಟ್ಟೆ, ಇದು ಅವ ಒಂದು ಪೀಠ ತಂದಿಟ್ಟ, 2 ಕುಂದ ಇಟ್ಟ, ಅದೊಂದು ಕಟ್ಟೆ. ಇನ್ನು ಮುಂದೆ ಅವರನ್ನೆಲ್ಲ ಮನವೊಲಿಸಿ, ಅವರನ್ನು ಬರಿಸಿ, ಮೀಟಿಂಗ್ ಕರೆಸಿ ಅದನ್ನೆಲ್ಲ ತಿದ್ದುಪಡಿ ಮಾಡ್ತೇವೆ. ಅವರಿಗೆ ಇದು ಮಹಾಲಿಂಗೇಶ್ವರ ದೇವರು ಕೂತ್ಕೊಳ್ಳುವ ಕಟ್ಟೆ ಅಂದ್ರೆ ಅದು ಬಹಳ ಅಚ್ಚುಕಟ್ಟು ವ್ಯವಸ್ಥಿತ ರೂಪದಲ್ಲಿ ಬೇಕು. ಅದಕ್ಕೆ ಬೇಲಿಯ ವ್ಯವಸ್ಥೆ ಎಲ್ಲ ಆಗಬೇಕು. ಹಾಗೆಂತೇಳಿ ಭಕ್ತರಿಗೆ ಹೊರೆ ಆಗಬಾರ್ದು. ಅವರ ಬಗ್ಗೆ ಅವರ ಗಮನಕ್ಕೆಲ್ಲ ತಂದು ಅದನ್ನೆಲ್ಲ ಸರಿ ಮಾಡಿಸುವಂತ ವ್ಯವಸ್ಥೆಯನ್ನು ಕಟ್ಟೆ ಪೂಜೆಯಲ್ಲಿ ಇದು ಕಟ್ಟೆ ಹತ್ರ ನಿನ್ನೆಲ್ಲ ಮೊನ್ನೆ ಹೋಗಿದ್ದೇವೆ ಎಲ್ಲ. ಇವತ್ತೆಲ್ಲ ಹೋಗುವಾಗ ಅಲ್ಲಿ ಏನು ತಪ್ಪಾಗಿದೆ ಅದನ್ನೆಲ್ಲ ಅವರ ಮೀಟಿಂಗ್ ಕರೆದು ಸರಿ ಮಾಡಿಸುವ ಕೆಲಸ ಮಾಡ್ತೇವೆ. ನೋಡಿ, ಕಳೆದ ಸಲ ಎಷ್ಟೋ ವರ್ಷದಿಂದ ಅಲ್ಲಿ ಗದ್ದೆ ಬೇಸಾಯ ಮಾಡ್ತಾರೆ. ಅವರು ಗದ್ದೆ ಬೇಸಾಯ ಈ ಹಿಂದಿನ ಸಮಿತಿ ಮಾಡಿತ್ತು ಅಂತೇಳಿ ಈ ಸಮಿತಿಯು ಮಾಡಿತ್ತು. ಮೊನ್ನೆ ನನಗೆ ಬಹಳ ಬೇಸರ ಆಯ್ತು. ಯಾಕಂತೇಳಿದ್ರೆ ಗದ್ದೆ ಮಾಡಿದಿಂದ 2 ಲಕ್ಷ ಲಾಸು, ವಾಪಸ್ಸು ಅಲ್ಲಿ ಅಂಗಡಿ ಇಡ್ಲಿಕ್ಕೆ ಗೊತ್ತಿಲ್ಲ. 3 ದಿವಸ ಆಯ್ತು ನಮ್ಮ JCB ಅಲ್ಲೇ ಇರುದು, ಅವರಿಗೆ ಕಣ್ಣಿ ಕೊಡುದು, ಕಾಲಿಟ್ಟಾಗೆ ಕಾಲು ಒಳಗೆ. ಹಾಗೆ ಗದ್ದೆ ಮಾಡುವ ಜಾಗ ಬೇರೆ, ನಮಗೆ ಇದು ಅಲ್ಲಿ ಅಂಗಡಿ ರಥೋತ್ಸವ ಮಾಡುವ ಜಾಗ ಬೇರೆ. ಅಂಗಡಿ ರಥೋತ್ಸವ ಮಾಡುವಲ್ಲೆಲ್ಲ ಗದ್ದೆ ಮಾಡಿದರೆ ಈಗ ಕಷ್ಟ ಆಗ್ತದೆ ನೋಡಿ, ಎಷ್ಟು ವರ್ತಕರಿಗೆ ಬೇಜಾರಾಗಿದೆ. ಅದು ಅಲ್ಲಿ ಗದ್ದೆ ಮಾಡಿ ಅದನ್ನು ಗದ್ದೆಯನ್ನು ಕಂಪ್ಲೀಟ್ ನಾವು ಅದರಲ್ಲಿ ನಿರ್ಣಯ ತಗೊಳ್ತೇವೆ. ಮುಂದಿನ ದಿವಸ ಅಲ್ಲಿ ಮಾಡುವುದಿಲ್ಲ. ಕೃಷಿ ಮಾಡುವ ಜಾಗೆಯಲ್ಲೇ ಕೃಷಿ ಮಾಡಬೇಕು, ಜಾತ್ರೆ ಮಾಡುವ ರಥೋತ್ಸವ ಮಾಡುವ ಜಾಗೆಯಲ್ಲೇ ಅದನ್ನು ಮಾಡಬೇಕು. ಇದೆಲ್ಲ ಕೆಲವು ತೊಂದರೆಗಳು ಬಂದಿದೆ. ಅದನ್ನು ಸರಿ ಮಾಡಿಸಬೇಕಾದ್ರೆ ಕಾರ್ಯಕ್ರಮ ಆದ ನಂತರ ನಮಗೆ ತೊಂದರೆ ಆಗುದು. ಇಂಥ ಕಾರ್ಯಕ್ರಮದಲ್ಲಿ ಇಂಥ ತೊಂದರೆ ಆಯಿತು ಅಂತೇಳಿ ಮತ್ತೆ ಆ ತಪ್ಪು ಬರಬಾರ್ದು. ಆದ ಕಾರಣ ದಿವಸದಿಂದ ದಿವಸಕ್ಕೆ ಈ ಜಾತ್ರೆಯ ಆದ ತಪ್ಪುಗಳನ್ನು ತಿದ್ದಿ ಒಳ್ಳೆ ಭಕ್ತರುಗಳು ಇನ್ನು ನೋಡಿ, ಇವತ್ತು 10,000 ಆದ್ರೆ ನಾಳೆ 20,000, ಬ್ರಹ್ಮರಥ ಸೇವೆ ದಿನ 50,000 ಆಗ್ತದೆ. ಅಂದ್ರೆ ತಪ್ಪು ಮಾಡಿದ್ದನ್ನು ತಿದ್ದಿ ನಾವು ಸರಿ ಮಾಡ್ತೇವೆ. ಆದ ಕಾರಣ ನಮ್ಮ ವ್ಯವಸ್ಥಾಪನಾ ಸಮಿತಿ ಮೂರನೇ ವರ್ಷ, 3 ವರ್ಷ ನಾಳೆ ಈ 17ನೇ ತಾರೀಕಿಗೆ ನಮ್ಮ ವ್ಯವಸ್ಥಾಪನಾ ಸಮಿತಿ ಬಂದು 4 ತಿಂಗಳಾಯಿತು. 4 ತಿಂಗಳಲ್ಲಿ ನಾವು ಪ್ರತಿ ದಿವಸ ಕೂಡ ಆದ ತಪ್ಪನ್ನು ತಿದ್ದುಕೊಳ್ಳುವ, ಒಳಗೆ ಆಗಲಿ ಹೊರಗೆ ಆಗಲಿ, ಜಾತ್ರೆ ಪ್ರತಿಯೊಂದು ಕೂಡ ನೀವು ಈಶ್ವರ ಭಟ್ರ ಹತ್ರ ಕೇಳುದು ಮಾತ್ರ ಅಲ್ಲ, ವೈದಿಕರ ಹತ್ರ ಕೇಳಿ, ಚಂಡೆಯವರ ಹತ್ರ ಕೇಳಿ, ತಂತ್ರಿ ವರ್ಗದವರ ಹತ್ರ ಕೇಳಿ, ಅಡಿಗೆಯವರ ಹತ್ರ ಕೇಳಿ, ಭಕ್ತರ ಹತ್ರ ಕೇಳಿ, ಯಾವ ನಮೂನೆ ವ್ಯವಸ್ಥೆ ಈ ಹಿಂದೆ ಆಗಿತ್ತು, ಈಗ ಹೇಗೆ ಆಗಿದೆ ಅಂತ ಕೇಳಿ. ಇನ್ನು ಮುಂದಿನ ದಿವಸಗಳಲ್ಲಿ ಇದರಿಂದಲೂ ಹೆಚ್ಚು ವ್ಯವಸ್ಥೆ ಆಗ್ತದೆ. ಯಾಕಂತ ಹೇಳಿದ್ರೆ ನಮಗೆ ಎಲ್ಲಿ ತಪ್ಪಾದದ್ದು ಗೊತ್ತಾಗ್ತದೆ. ನಾವು ಗುಡಿಸುವವರಿಂದ ಶುರುವಾದ್ದು ತಂತ್ರಿ ವರ್ಗದವರ ಹತ್ರ ಕೂಡ ಮೀಟಾಗಿ ಎಲ್ಲಿ ಏನು ತಾನು ಎಲ್ಲ ವಿಚಾರಗಳನ್ನು ಕೇಳ್ತೇವೆ, ಆ ತಪ್ಪುಗಳನ್ನು ತಿದ್ದಿ ಅಂತ ಕೆಲಸ ಮಾಡ್ತೇವೆ.
ಈಶ್ವರ ಭಟ್ರಾಗಲಿ, ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾಗಲಿ, ಯಾರು ತಪ್ಪು ಮಾಡಿದ್ರು ನಮ್ಮ ಗಮನಕ್ಕೆ ತನ್ನಿ, ಟೀಕೆ ಮಾಡಬೇಡಿ. ಅದನ್ನು ನಾವು ತಿದ್ದಿ ಸರಿ ಮಾಡ್ತೇವೆ. ನಾವು ಮಾಡಿದ ತಪ್ಪನ್ನು ತಿದ್ದಿ ಸರಿ ಮಾಡುವಂಥ ಕೆಲಸ ನಮ್ಮ ವ್ಯವಸ್ಥಾಪನಾ ಸಮಿತಿ ಮಾಡಿದ್ದರಿಂದ ಈ ಜಾತ್ರೆಯು ದಿವಸದಿಂದ ದಿವಸಕ್ಕೆ ವೈಭವದಿಂದ ವಿಜೃಂಭಣೆಯಿಂದ ನಡೀತದೆ. ಹಾಗೆ ಭಕ್ತಾದಿಗಳ ಸಂಖ್ಯೆ ವ್ಯವಸ್ಥೆ ಆದಾಗೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ಕಾಣಿಕೆಗಳು ಜಾಸ್ತಿ ಬೀಳ್ತದೆ, ವ್ಯವಸ್ಥೆಗಳು ಸರಿಯಾದ ಹಾಗೆ. ಹಾಗೆ ಅನ್ನ ಪ್ರಸಾದಕ್ಕೂ ಈಗ ದಿವಸದಿಂದ ದಿವಸ ಜಾಸ್ತಿ ಆಗ್ತದೆ. ಒಳ್ಳೆ ಶುಚಿಯಾದ ರುಚಿಯಾದ ಅಡಿಗೆಯವರಿದ್ದಾರೆ ನಮ್ಮ ಗಣೇಶಣ್ಣ ಮತ್ತು ಹರೀಶಣ್ಣ. ಬಹಳ ಒಂದು ನಗುಮುಖ ಸೇವೆ ಮಾಡಿ ಒಳ್ಳೆ ವ್ಯವಸ್ಥಿತ ರೂಪದಲ್ಲಿ ಅಡಿಗೆಯನ್ನು ಮಾಡಿಕೊಂಡು ಬರ್ತಾರೆ. ಅದು ನಾನು ಹೇಳುದಲ್ಲ, ಭಕ್ತರ ಹತ್ರ ನಾನು ಕೇಳಿದ್ದೇನೆ, ಎಲ್ಲರೂ ಅದಕ್ಕೆ ಮೆಚ್ಚುಗೆ ಸೂಚಿಸಿದ್ದಾರೆ. ಹಾಗೆ ಮಹಾಲಿಂಗೇಶ್ವರ ದೇವರ ಅವರು ಎಲ್ಲರೂ ಕೂಡ ಈ ಅನ್ನ ಪ್ರಸಾದ, ಈ ಜಾತ್ರೆಯೋತ್ಸವದ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಹಾಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಕೇಳಿದ್ರಲ್ಲ ವೀಕ್ಷಕರೇ, 16ನೇ ಮತ್ತು 17ನೇ ತಾರೀಕಿನಂದು ಪ್ರಮುಖ ರಸ್ತೆಗಳಲ್ಲಿ ತಾತ್ಕಾಲಿಕವಾದ ಬದಲಾವಣೆಗಳನ್ನ ಮಾಡಲಾಗಿರುವಂಥದ್ದು. ಹಾಗಾಗಿ ಕ್ಷೇತ್ರಕ್ಕೆ ಆಗಮಿಸುವಂತ ಪ್ರತಿಯೊಬ್ಬ ಭಕ್ತರು ಕೂಡ ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದು. ಹಾಗೇನೆ ಬಂದಂತಹ ಪ್ರತಿಯೊಬ್ಬ ಭಕ್ತರಿಗೆ ಕೂಡ ಯಾವುದೇ ರೀತಿಯ ಸಮಸ್ಯೆಗಳು ಆಗಬಾರದು ಅನ್ನುವಂಥ ಉದ್ದೇಶದಿಂದಾಗಿ ಪಾರ್ಕಿಂಗ್ ಆಗಿರ್ಬೋದು, ಅದರ ಜೊತೆಗೇನೆ ಸಿಸಿ ಕ್ಯಾಮೆರಾವನ್ನ ಕೂಡ ಅಳವಡಿಸಿದ್ದಾರೆ. ಯಾವುದೇ ರೀತಿಯ ಕಳ್ಳತನ ಪ್ರಕರಣಗಳು ಕೂಡ ದಾಖಲಾಗಬಾರದು ಅನ್ನುವಂಥದ್ದು. ಹೀಗೆ ಅವಭೃತ ಸ್ನಾನಕ್ಕೆ ಹೋಗುವಂತ ಸಂದರ್ಭದಲ್ಲಿ ಕೂಡ ಹಾಗೇನೆ ಪ್ರತಿಯೊಬ್ಬ ಭಕ್ತರು ಕೂಡ ಜಾಗೃತರಾಗಿರ್ಬೇಕು. ಪ್ರತಿಯೊಬ್ಬ ಭಕ್ತರು ಕೂಡ ಮಹಾಲಿಂಗೇಶ್ವರ ದೇವರ ಭಕ್ತಿಯಿಂದ ಸಾಗಬೇಕು ಅನ್ನುವಂಥದ್ದು ಈ ಬಾರಿ ನಮ್ಮ ಅಧ್ಯಕ್ಷರು ಕೂಡ ಹೇಳ್ತಾ ಇರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬ ಭಕ್ತರು ಕೂಡ ಸಮಿತಿಯ ಜೊತೆಗೆ ಕೈ ಜೋಡಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.